ಇದೊಂದು ಕೀಟ ನೋಡಿ ಅಂತ, ಕೀಟ ಅಲ್ಲ ಇರುವೆ, ಒಂದು ಬೇರೆ ರೀತಿಯ ವೈಟ್ ವೈಟ್ ಇರುವೆ ನೋಡಿ.
ಹಾ, ಅದು ಕುಂಡ, ಇದು ಕೇಂಕನಲ್ಲಿ ಇದು ಮಾಡುದು ಬರ ಬರ.
ಇದು ಪರಬರವ ಇದು ನೋಡಿ ಅಂತೆ, ಹಾಯ್ ಎಲ್ಲ ಮಾಡುದು ನಮಗೆಲ್ಲ. ಹಾಯ್ <laughs> ಹಾಯ್.
ಎಂತದ ಅದ?
ಹಾ, ಅದೊಂದು ರೀತಿಯಲ್ಲಿ ಹಾಯ್ ಮಾಡಿತ್ತು. ಒಂದು ಬೇರೆ ರೀತಿಯಲ್ಲಿ ಕೀಟ ನೋಡಿ, ಕೀಟ ಅಲ್ಲ ಇರುವೆ.
ಹಾ, ಇಲ್ಲಿ ಬಾಂಡೆ. ಹಾ, ಅದು
ಯಾರಿಗಾದ್ರೂ ಗೊತ್ತುಂಟು, ಯಾರಿಗಾದ್ರೂ ಗೊತ್ತುಂಟ ಇದೆಂತ ಅಂತ ಹೇಳಿ ನೋಡಿ. ಪರ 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 ಕೇಳುದು ನೋಡಿ. ಕೆಂಕನ್ ಕುಂಡಕೋರಿ ಅಂತ ನಾನು ಮೊನ್ನೆ ಒಂದ್ಸಲ ಹೇಳಿದ್ದೆಲ್ಲ,
ಕುಂಡಗೊರಸೆ ಹೀಗೇನೆ ಇರೋದು, ಸ್ವಲ್ಪ ಬೇರೆ ರೀತಿ ಅದು.
ಅದು ಬರ್ತದೆ ನೋಡಿ. ತಾಯಿ ತಂದೆ ಎರಡು ಮಕ್ಕಳು, ಅದುವೇ.
ಹಾ,
ಚಿಕ್ಕ ಮರಿ ಸಹ ಉಂಟಲ್ಲಿ. ಹಾ, ಅಲ್ಲಿ ಕಾಣ್ತದೆ ನೋಡಿ ಚಿಕ್ಕ.
ನನಗೆ ಸ್ವಲ್ಪ ಕೂಡ ಕಾಣುದಿಲ್ಲ ಅದು.
ನಮಗೆ ಹೀಗೆ ಕಾಣುದಿಲ್ಲ, ಮೊಬೈಲಲ್ಲಿ ಫುಲ್ ಝೂಮ್ ಮಾಡಿದ್ದೇನೆ, ಆಗ ಕಾಣ್ತದೆ.
ಹ್ಮ್, ಸ್ವಲ್ಪ ಕೂಡ ಕಾಣ್ತದೆ ಅದು, ದೊಡ್ಡದು ಮಾತ್ರ ಕಾಣ್ತಾ ಉಂಟು.
ಒಂದೆರಡು ಮೂರು ಕಾಣ್ತಾ ಉಂಟು, ಎರಡು ದೊಡ್ಡದು ಒಂದು ಚಿಕ್ಕದು.
ಹ್ಮ್, ಅದೇ ಡೈಲಿ ಬರ ಬರ ಮಾಡುದು.
ಹ್ಮ್ ನೋಡಿ ನಿಮ್ಗೆ ಇದು ಹಕ್ಕಿಗೂಡು ರೀತಿ ಕಾಣ್ತದೆ. ಇಲ್ಲೊಂದು ರಪ್ಪ ಹಕ್ಕಿ ಹಾರಿತು, ಇದು ಯಾಕೆ ಹೀಗೆ ಬಂದಿದೆ ಗೊತ್ತಿಲ್ಲ ನೋಡಿ ಅಂತೆ.
ಬೈ ಹುಲ್ಲನ್ನೆಲ್ಲ ತಕೊಂಡೋಗಿ ಇಟ್ಟಿದೆ ಅಲ್ಲಿ.
ಹಾ, ಬೈ ಹುಲ್ಲು ನೋಡಿ. ಇದು ಸೋಗೆ ಮತ್ತೆ ಇದು ಹ್ಮ್ ಮಡಲ್ ಉಂಟಲ್ಲ, ತೆಂಗಿನ ಗರಿ ಹಾಕಿದ್ದು. ಇಲ್ಲಿ ನೋಡಿ ಈ ರೀತಿ ಕಾಣ್ತಾ ಉಂಟು. ಬೈ ಹುಲ್ಲು ಒಳಗೆ ಹಾಕಿ ಒಂದು ಗೂಡು ರೀತಿ ಗೂಡು ರೀತಿಯಲ್ಲಿ ಉಂಟು ನೋಡಿ.
ಎಲ್ಲ ಬೈ ಹುಲ್ಲು ತಗೊಂಡೋಗಿದೆ ಇಲ್ಲಿಂದ.
ಆ ಸೈಡ್ ಓಪನ್ ಉಂಟು, ನಿಮಗೆ ತೋರಿಸ್ತೇನೆ. ಈ ರೀತಿ ಇಲ್ಲಿ ಓಪನ್ ನೋಡಿ, ಇಲ್ಲಿ ಹೀಗೆ ಓಪನ್ ಉಂಟು, ಇಲ್ಲಿಂದ ಹೀಗೆ ಇದು ಹೀಗೆ ಹೀಗೆ ಉಂಟು. ಆ ಇದರಲ್ಲಿ ವಿಡಿಯೋದಲ್ಲಿ ಗೊತ್ತಾಗುದಿಲ್ಲ. ಬೈ ಹುಲ್ಲೆಲ್ಲ ಇಟ್ಟಿದೆ ನೋಡಿ. ಹಕ್ಕಿ ಗೂಡಿದ್ರೆ ಇರ್ಲಿ, ನಮಗಿಂತ ತೊಂದರೆ ಇಲ್ಲ. ಬೆಕ್ಕುಗಳು ನೋಡಿದ್ರೆ ಮಾತ್ರ ಬಿಡುದಿಲ್ಲ.
ಅರಿವೆ ಬೀಜವನ್ನು ಹಾಕಿದೆ ಇಲ್ಲಿ, ಎಲ್ಲಿಂದ ತಂದು ನೋಡಿಲ್ಲಿ ಕೆಂಪು ಕೆಂಪಾಗಿ ಕಾಣ್ತಾ ಉಂಟಲ್ಲ ಬಸಳೆಯ ಬುಡದಲ್ಲಿ.
ಹರಿವೆ ಸೊಪ್ಪು ತುಂಬಾ ಆಗಿದೆ.
ಬಸಳೆ, ಇದು ಬಸಳೆ ದಂಪಡು ಚಿಕ್ಕದು. ಇಲ್ಲಿ ನೋಡಿ ಚಿಕ್ಕ ಚಿಕ್ಕದ ಅರಿವೆ ಕೆಂಪು ಕಲರ್ ಇದು. ಇದೆಲ್ಲ ಎಂತದಂತ ಹಾಕಿದ್ದೊಂದು ಹುಲ್ಲನ್ನೆಲ್ಲ ತೆಗಿಬೇಕು.
ಕೆಲವರಿಗುಂಟಲ್ಲ ಇಲ್ಲಿ ಗಂಟಲಲ್ಲಿ ಒಂದು ಚಿಕ್ಕ ವೈಟ್ ರೀತಿಯಲ್ಲಿ ಬರ್ತದೆ, ಒಂದು ಗೊತ್ತಿರ್ಬೋದು ಬಂದವರಿಗೆ. ಅದು ಬೆಳಿಗ್ಗೆ ಆ ಟೈಮಲ್ಲೆಲ್ಲ ಬರ್ತದೆ. ಹಾಗೆ ಬಂದ್ರೆ ಎಂತ ಅರ್ಥ ಅಂತ ಹೇಳಿದ್ರೆ, ಅದು ನೋಡಿ ಹೀಗೆ ಮಾಡುವಾಗ ಬಾಯಿಗೆ ಬರ್ತದೆ ವೈಟ್ ಕಲರ್ದು ಚಿಕ್ಕದು, ಒಂದು ಪಿಂಗಾರದಲ್ಲಿ ಹಿಂಗಾರದಲ್ಲಿ ಒಂದು ವೈಟ್ ಚಿಕ್ಕದು ಇರ್ತದಲ್ಲ, ಅದೇ ರೀತಿಯಲ್ಲಿ ಇರ್ತದೆ. ಹಾಗೆ ಬಂದ್ರೆ ಎಂತ ಅಂತ ಅರ್ಥ ಅಂದ್ರೆ, ಯಾರ ಬಾಡಿಯಲ್ಲಿ ನೀರು ಕಡಿಮೆ ಆಗಿರ್ತದೆ. ಅಂದರೆ ನೀರು ಕಡಿ ಕುಡಿಯುವುದು ಕಡಿಮೆ ಆದರೆ ಮಾತ್ರ ಆ ರೀತಿ ಆಗುದಂತೆ ಡಾಕ್ಟ್ರು ಹೇಳಿದ್ದು ಇತ್ತು. ಹಾಗೆ ಯಾರಿಗೆಲ್ಲ ಹಾಗೆ ಬರ್ತದೆ, ನೀರು ಹೆಚ್ಚು ಕುಡಿಯಿರಿ. ನನಗೆ ಹಾಗೆ ಬರ್ತಿತ್ತು ಅವತ್ತು. ಕೆಲವೊಂದ್ಸಲ ಅಪರೂಪ ಬೆಳಿಗ್ಗೆ ಆಗುವಾಗ ಹೀಗೆ ಮಾಡುವಾಗ ಒಂದು ಚಿಕ್ಕ ವೈಟ್ ಬರ್ತಿತ್ತು. ಹಾಗೆ ಕೆಲವರಿಗೆ ಬರ್ತದೆ ಅಂತೆ. ಜಾಸ್ತಿ ಆದರೆ ಎಂತಾದ್ರೂ ಪ್ರಾಬ್ಲಮ್ ಉಂಟಂತ ಅರ್ಥ, ಅದನ್ನು ಡಾಕ್ಟ್ರಲ್ಲಿ ಚೆಕ್ ಮಾಡಿಸ್ಬೇಕು. ಜಾಸ್ತಿ ಆದರೆ ಅಪರೂಪಕ್ಕೆ ಬಂದರೆ ಆ ರೀತಿ ನೀರು ಕಡಿಮೆ ಆಗಿದೆ ಅಂತ ಅರ್ಥ ಅಂತೆ. ಅದಕ್ಕೆ ಯಾರಿಗೆಲ್ಲ ಆ ರೀತಿ ಈಗಲೂ ಬರ್ತಿದ್ರೆ ನೀರು ಜಾಸ್ತಿ ಕುಡೀರಿ, ಸರಿ ಆಗ್ತದೆ. ಈಗ ನನಗೆ ಬರುದಿಲ್ಲ, ಈಗ ನಾನು ಜಾಸ್ತಿ ನೀರು ಕುಡಿತೇನೆ. ಮೊದಲೆಲ್ಲ ಉಂಟಲ್ಲ ನೀರೇ ಕುಡಿತಿರ್ಲಿಲ್ಲ, ತುಂಬ ಕಡಿಮೆ. ಆಗ ನೋಡಿ ಇದ್ದದೆಲ್ಲ ಸೀಕೆಲ್ಲ ಬರ್ತಾ ಇತ್ತು. ಅದಕ್ಕೆ ನಿಮ್ಗೆ ಯಾರಿಗಾದ್ರೂ ಆ ರೀತಿ ಬಂದರೆ ನೀರು ಕುಡಿ, ನೀರು ಕುಡೀರಿ, ಸರಿ ಆಗ್ತದೆ.
ಜಾಸ್ತಿ ನೀರು ಕುಡಿಬೇಕು, ಸ್ವಲ್ಪ ಅಲ್ಲ, ಎರಡು ಮೂರು ನಾಲ್ಕು ಲೀಟರ್ ನೀರು ಅಷ್ಟೇ.
ಹ್ಮ್ ಸ್ವಲ್ಪ ಅಲ್ಲ, ಜಾಸ್ತಿ ಕುಡಿಬೇಕು. ಹ್ಮ್ ಅಷ್ಟು ಕುಡಿಬೇಕು. ನಾನು ಹೆಚ್ಚಂದ್ರೆ ಒಂದು ಮುಕ್ಕಾಲು ಎರಡು ಲೀಟರ್ ತನಕ ನೀರು ಈಗ ಕುಡಿಲಿ ಕುಡಿತಿದ್ದೇನೆ. ಅವತ್ತು ಸಹ ಹೇಳಿದ್ದೇನೆ, ಈಗ ಅಷ್ಟು ಕುಡಿತಿದ್ದೇನೆ. ನೀರು ಕಾಯಿಸ್ಲಿಕ್ಕೆ ಇವತ್ತು ನಾವು ಇದರಲ್ಲಿ ನೀರು ಕಾಯಿಸ್ತೇವೆ
ಅದು ಈಗ ಹೊರಗೆ ಇಡುದು.
ಹೊರಗೆ ಈಗ ಜಾಸ್ತಿ.
ಗ್ಲಾಸ್ ನೀರುಂಟಲ್ಲ, ಅದು ಬಿಸಿ ಆಗಲಿಕ್ಕೆ ತುಂಬ ಟೈಮ್ ತಗೊಳ್ತದೆ.
ಅದಕ್ಕೆ ಈ ರೀತಿ ಒಲೆಯಲ್ಲಿ ನಾವು ನೀರು ಬಿಸಿ ಮಾಡಲಿಕ್ಕೆ ಹೆಚ್ಚಾಗಿ ಇಡ್ತೇವೆ. ಇಲ್ಲದ್ರೆ ಗ್ಯಾಸ್ ತುಂಬ ಹೋಗ್ತದೆ, ಇದು ಬಿಸಿ ಆಗಲಿಕ್ಕೆ ತುಂಬ ನೀರುಂಟಲ್ಲ,
ಒಂದು ಅರ್ಧ ಗಂಟೆ ಬೇಕು, ಜಾಸ್ತಿ ಬೇಕು.
ಅದಕ್ಕೆ ಹೊರಗೆ ಬಿಸಿ ಮಾಡುದು.
ರಿಂಗ್ ರೀತಿಯಲ್ಲಿ ಒಂದು ಇಟ್ಟಿದ್ದೇನಲ್ಲ, ಅದು ಪಾತ್ರೆ ಕಪ್ಪಾಗುದಕ್ಕೆ. ಮಧ್ಯದಲ್ಲಿ ಮಾತ್ರ ಕಪ್ಪಾಗ್ತದೆ, ಇಲ್ಲದ್ರೆ ಎಲ್ಲ ಪಾತ್ರೆ ಕಪ್ಪಾಗ್ತದೆ. ಇದು ಸ್ಟೀಲ್ನ ಪಾತ್ರೆ ಎಲ್ಲ ಹಾಗೆ ನೋಡಿ, ಎಷ್ಟು ಬೆಂಕಿ ಆಗಿದ್ದು ಕೂಡ ಇಲ್ಲಿ ಎಲ್ಲ ಕಪ್ಪಾಗುದಿಲ್ಲ, ಮಧ್ಯದಲ್ಲಿ ಸ್ವಲ್ಪ ಕಪ್ಪಾಗ್ತದೆ, ಅದನ್ನು ನಾವು ತೊಳಿಬೇಕು. ಬಾಳೆಕಾಯನ್ನು ಹಣ್ಣಾಗ್ಲಿಕ್ಕೆ ಇಟ್ಟದ್ದು ಇಲ್ಲ
ಹಣ್ಣಾಗ್ಲಿಲ್ಲ.
ಇಲ್ಲ. ಆ ಇದು ಹಣ್ಣಾಗಿದೆ ಆಯ್ತೆಲ್ಲ.
ಹ್ಮ್ ಅದು ನಿನ್ನ ಮನೆ ಒಳಗೆ
ಇದು ಮತ್ತೆ ಇಟ್ಟದ್ದು, ಇದನ್ನು ಫಸ್ಟ್ ಇಟ್ಟದ್ದು. ಎಷ್ಟು ದೊಡ್ಡದು ಹಣ್ಣಾಗಿದೆ.
ಹೌದು, ಹಣ್ಣಾಗಿದೆ.
ಹಾಂ
ಅದೀಗ ಒಮ್ಮೆಲೆ ಹಣ್ಣಾಗ್ತದಲ್ಲ
ಹೌದಂತ.
ನೋಡಿ. ಇದು ಬಿಸಾಡಿದ ಹಾಗಲಕಾಯಿಯ ಬೀಜದಿಂದ ಅದ ಇದು ಬಳ್ಳಿ. ಇದು ಅಡಿಕೆ ಉಂಟಲ್ಲ, ಅಡಿಕೆಯ ಬುಡದಲ್ಲಿ ಬಿಸಾಡಿದ್ದು, ಅದು ಬೀಜ ಬಂದು ಬೆಳೆದು ಬಳ್ಳಿ ರೀತಿಯಲ್ಲಿ ಆಗಿದೆ, ಬಳ್ಳಿ ರೀತಿಯಲ್ಲಿ ಆಗಿದೆ.
ಹ್ಞೂ
ಇದ್ರಲ್ಲಿ ನೋಡಿ ಅಂತ ಎಷ್ಟು ಇದು ಆಗಿದೆ ಹಾಗಲಕಾಯಿ.
ಚಿಕ್ಕ ಚಿಕ್ಕದು ಮಾತ್ರ ನಮಗೆ ಫ್ರೀ ಫ್ರೀಯಾಗಿ ಸಿಕ್ಕಿದ್ದು ಹಾಗಲಕಾಯಿ.
ಚಿಕ್ಕ ಚಿಕ್ಕದು ನೋಡಿ. ಹೌದು, ಇದು ಇಲ್ಲಿ
ಆಚೆ ಸೈಡಲ್ಲಿ ಉಂಟು, ಕಾಣುದಿಲ್ಲಲ್ಲ.
ಇಲ್ಲೆರಡು, ಒಂದು ಎರಡು, ಮತ್ತೆ ಮೇಲೆಲ್ಲೋ ನೋಡಿದ್ದೆ ಮೂರು.
ಹ್ಞೂ
ನೋಡಿ ಎಷ್ಟು ಆಗಿದೆ ನೋಡಿ. ಇದ್ರಲ್ಲಿ ನಾವು ನೆಟ್ಟರೆ ಉಂಟಲ್ಲ ಇಷ್ಟು ಚಂದ ಬೆಳೆಯುವುದೇ ಇಲ್ಲ, ಈಗ ಇಷ್ಟು ಚಂದ ಆಗಿದೆ. ಹಾಗಲಕಾಯಿ ಕೂಡ ಆಗಿದೆ.
ನಿಮಗೆ ಅದಕ್ಕೆ ಹಾಗಲಕಾಯಿ ಪದಾರ್ಥ ಮಾಡಿ ಕೊಡುವುದೇ ಇನ್ನು ಡೈಲಿ ಅದೇ ನಮಗೆ.
ಹ್ಮ್ ಹ್ಮ್ ಹೌದು, ಇನ್ನು ಹಾಗಲಕಾಯಿ. ಹಸಿಮೆಣಸು ಉಂಟಲ್ಲ, ಮೊನ್ನೆ ನಮ್ಮ ಮನೆಗೆ ತಂದದ್ದು, ಅದೆಂತ ಖಾರ ಇದ್ರ ಒಳಗೆ ತೆಗೆದು ಫುಲ್ ಬೀಜ ಎಲ್ಲ ತೆಗೆದು ಅದನ್ನು ಕ್ಲೀನ್ ಮಾಡಿದ್ದು, ಆದ್ರೂ ಖಾರ.
ಈಗ ಪುನಃ ತಂದಿದ್ದಾರೆ, ಇವತ್ತು ನಿನ್ನೆ ತಂದದ್ದು. ಇದು ತರೋದು ನೋಡಿ ಅಂತ, ಇದು ಹೀಗೆ ತರೋದಾ?
<laughs> ದಪ್ಪ ಅಂದದ್ದು ಒಟ್ರಾಸಿ ತರುವುದಂತ.
ಅಪ್ಪ ತಂದದ್ದು ನೋಡಿ ಅಂತೆ, ಕಟ್ಟಾದದ್ದೆಲ್ಲ. ಇದು ನೋಡಿ, ಇದಕ್ಕೆ ಎಂತ ಸಹ ಇಲ್ಲ.
ಒಟ್ಟು ಇದಾದ್ರೂ ಸ್ವಲ್ಪ ಚಂದ ಉಂಟು ಇದು.
ಹ್ಮ್ ಅವರು ಕೊಟ್ಟದನ್ನು ತಂದದ್ದೆ.
ಒಟ್ರಾಸಿ ತರುವುದೇ. ನೀವು ಮೆಣಸನ್ನು ತರುವಾಗ ಉಂಟಲ್ಲ, ಉದ್ದದ ತರಬೇಡಿ ಆಯ್ತಾ, ಗಿಡ್ಡ ತರಬೇಕು, ಚಿಕ್ಕದು ಗಿಡ್ಡದ್ದು ನೋಡಿ ಈ ರೀತಿದು. ನಮಗೆ ಫ್ರೈ ಮಾಡಲಿಕ್ಕೆ ಸುಲಭ ಆಗ್ತದೆ ಎಣ್ಣೆ ಬಿಡಲಿಕ್ಕೆ. ದೊಡ್ಡದಾದರೆ ಜಾಸ್ತಿ ಎಣ್ಣೆ ಕೂಡ ಬೇಕು ಫ್ರೈ ಮಾಡಲಿಕ್ಕೆ, ಮತ್ತೆ ಇದು ಮುಳುಗಿಸ್ಲಿಕ್ಕೆ ಕಷ್ಟ ಆಗ್ತದೆ.
ಮುಳುಗಿಸ್ಲಿಕ್ಕೆ ಕಷ್ಟ.
ಚಿಕ್ಕ ತರಬೇಕು, ಇದು ಸಹ ದೊಡ್ಡದಾಯ್ತು, ಚಿಕ್ಕ ಸಿಗ್ತದೆ ಸ್ವಲ್ಪ ಗಿಡ್ಡದ್ದು.
ಹಾ ಹೌದು, ಗ್ಲಾಸಾಗೆ ಫುಲ್ ಹಾಕ್ಬೇಕು ನಾವು, ಅರ್ಧ ಬೇಕಾಗ್ತದೆ.
ಗಿಡ್ ಅದು ಕೂಡ ಮಸಾಲೆ ಜಾಸ್ತಿ ಬೇಕಾಗ್ತದೆ, ಚಿಕ್ಕ ತರಬೇಕು, ಸುಲಭ ಆಗ್ತದೆ.
ಎಂತ ಖಾರ ಗೊತ್ತುಂಟ ಮೊನ್ನೆ ತಂದದ್ದು.
ಮೊನ್ನೆ ಖಾರ ಇತ್ತು, ಅದು ಸ್ವಲ್ಪ ದೊಡ್ಡದು ಆಗಿ ಅಂತ ಗೊತ್ತಿಲ್ಲ.
ಯಾವ್ದು ಯಾರಿಗಾದ್ರು ಗೊತ್ತುಂಟಾ ಇದರಲ್ಲಿ ಯಾವ್ದಾದ್ರು ಟೈಪ್ಸ್ ಎಂತಾದ್ರೂ ಉಂಟಾ, ಬೇರೆ ಬೇರೆ ಮೆಣಸು ಎಂತಾದ್ರು? ಯಾಕಂತ ಹೇಳಿದ್ರೆ ಸೇಮ್ ಇದೇ ರೀತಿ ನೋಡ್ಲಿಕ್ಕೆ ಎಲ್ಲ ಬೀಜ ತೆಗೆದು ಮೆಣಸು ಫ್ರೈ ಮಾಡಿದ್ದು. ಊಟ ಒಳ್ಳೆ ರುಚಿ, ತಿನ್ಲಿಕ್ಕೆ ರುಚಿ, ಎಂತ ಖಾರ, ಫುಲ್ಲು ಖಾರ. ಇದೊಂದು ಇಯರಿಂಗ್ ನೋಡಿ ಅಂತ. ಇದು ಅವತ್ತು ಆರ್ಡರ್ ಮಾಡಿ ಒಂದು ಎಷ್ಟೋ ತಿಂಗಳಾಯ್ತು, ಹಾಕ್ಲೇ ಇಲ್ಲ. ಇದಕ್ಕೆ ಎಷ್ಟಿರ್ಬೋದು ರಪ್ಪ ಯೋಚನೆ ಮಾಡಿ ಹೇಳ್ತೇನೆ ನಾನು. ಶ್ ಇದು ಇದನ್ನು ಹಿಡಲಿಕ್ಕೆ ಬರುದು.
ಹಾ, ಅದು ಮತ್ತೆ ಕುಡ್ದಿಲ್ಲ, ಅದು ಭಯಂಕರದು ಮತ್ತೆ.
ಹ್ಮ್ ಅದು ಇದಾಗುದಿಲ್ಲ.
ಹಾ ಹಾ
ಹ? ನೋಡಿ ಇಯರಿಂಗ್, ಇದಕ್ಕೆ ನಾನು ನೂರ ಮೂವತ್ತ ನಲ್ವತ್ತೇನೋ ಕೊಟ್ಟದ್ದು. ಇದರಲ್ಲಿ ಫ್ಲಿಪ್ಕಾರ್ಟ್ ಆಗಿರಬೇಕು, ಅವತ್ತು ತಗೊಂಡದ್ದು, ತುಂಬ ಟೈಮ್ ಆಯ್ತು. ಇಯರಿಂಗಲ್ಲಿ ಎರಡು ಟೈಪ್ ಉಂಟು, ಅಂದರೆ ಹೇಗೆ ಅಂತ ಹೇಗೆ ಗೊತ್ತುಂಟಾ ನೋಡಿ. ಹೀಗೆ ತೆಗೆಯುವಾಗ ಇಲ್ಲಿಂದ ತೆಗೆದು ಈ ರೀತಿ ನೋಡಿ, ಕಾಲಿದನ್ನು ಮಾತ್ರ ಹಾಕುವುದು ಈ ರೀತಿ, ಅಥವಾ ಹೀಗೆ ನೋಡಿ.
ಅದಕ್ಕೆ ಇದು ಇಲ್ಲಿ ಉಂಟು ಸಿಕ್ಕಿಸ್ಲಿಕ್ಕೆ.
ಇದಕ್ಕೆ ಇದಕ್ಕೆ ಇದನ್ನು ಸಿಕ್ಕಿಸಿ ಹಾಕಿಸ್ಲಿಕ್ಕೆ ಹಾಕ್ಲಿಕ್ಕೆ ಇದು ಸಿಕ್ಕಿ ಹಾಕ್ಲಿಕ್ಕೆ ಈ ರೀತಿ ಒಂದಾಗ್ತದೆ.
ಹಾ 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 ಹಾ
ಮತ್ತೆ ಇದನ್ನು ತೆಗೆದ್ರು ಈ ರೀತಿ ಒಂದು.
ಹಾ ಇದೆ ನೋಡಿ ಅಂತೆಲ್ಲ ಭಯಂಕರ.
ಹ್ಮ್ ಚಂದ ಉಂಟು ಇದು. ಇದು ಬೇರೆದಕ್ಕೆ ಸಹ ಸಿಕ್ಕಿಸ್ಬೋದು. ಈ ಇದು ಕಾಲು ಇದನ್ನು ಕೂಡ ಬೇರೆದಕ್ಕೆ ಸಿಕ್ಕಿಸ್ಬೋದು.
ಬೇರೆ ಕಿವಿದ್ದು ಬೇರೆ ಬೇಕಲ್ಲ.
ಹಾ ಬೇರೆ ಸ್ಟಡ್ ಇರ್ತದಲ್ಲ, ಹಾ ಹಾಕ್ಬೋದು.
ಹಾ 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 ಅದಕ್ಕೆ ಸಿಕ್ಕಿಸ್ತೇವೆ ಹಾಗೆ.
ಹಾ
ಹ್ಮ್ ಅಲ್ಲಿ ನೋಡಿ ನಾಗರಹಾವು ನೋಡಿ ನೋಡಿ ಎಡೆ ಮಾಡಿ ನಿಂತದ್ದು, ರೌಂಡ್ ಮಾಡಿ ಎಡೆ ಮಾಡಿ ನಿಂತದ್ದು ನೋಡಿ ಅದು. ಅದು ಬೆಕ್ಕೆ ಎಲ್ಲ ಅಲ್ಲಿ ಹೋದದಂತ. ಎಷ್ಟು ಚಂದ ಮಾಡಿ ರೌಂಡ್ ಮಾಡಿ ಎಡೆ ಮಾಡಿ ನೋಡ್ತೇನೆ ನೋಡಿ ಅದು. ಆಚೆ ಈಚೆ ಆಗಿರ್ತದೆ, ಗೊತ್ತೇ ಇಲ್ಲ ನಮಗೆ. ಅದು ಬೆಕ್ಕೆಲ್ಲ ಹಿಡಿದ್ರೆ ಅದಕ್ಕೆ ಕಚ್ಬೋದಿತ್ತು.
ಹೇಗೆ ಉಂಟು ನೋಡಿ ನಾಗರಹಾವು.
ಹಳದಿ ಉಂಟಲ್ಲ ಅದು.
ಹ್ಮ್
ಅಲ್ಲಿಗೆ ಬೆಕ್ಕು ಹೋಯ್ತಾ?
ಹಾ ಬೆಕ್ಕಿತ್ತಲ್ಲಿ.
ಅದಕ್ಕೇನೆ ಹೆದ್ರಿಕೆ ಆಗಿದೆ ಅಲ್ಲ,
ಹಾ
ಹಾಗೆ ಅದು ಹಾಗೆ ನಿಂತದ್ದು.
ಅದು ಚಿಕ್ಕದು ಅಲ್ಲ, ದೊಡ್ಡದಲ್ಲ, ಸ್ವಲ್ಪ ಚಿಕ್ಕದ ಅಂತ.
ಹ್ಮ್ ಹ್ಮ್ ಹೌದು, ಉದ್ದ ಇಲ್ಲಲ್ಲ ಜಾಸ್ತಿ.
ಜಾಸ್ತಿ ಜಾಸ್ತಿ ಉದ್ದ ಇಲ್ಲ, ಎಲ್ಲ ಉದ್ದ ದಪ್ಪ ಇರ್ತದೆ, ಇದು ಸ್ವಲ್ಪ ಚಿಕ್ಕದು.
ಮೊನ್ನೆ ಇದ್ರಾಗಿತ್ತು, ಆದ್ರೆ ಹಳದಿ.
ಇದರ ಹಾಗೆ ಇತ್ತು, ಇಷ್ಟು ಹಳದಿರ್ಲಿಲ್ಲ.
ಹಾ
ಇಲ್ಲಿಂದ ಇದೇ ಜಾಗದಲ್ಲಿ ಇತ್ತು ಮೊನ್ನೆ.
ಹಾ ಇದೇ ಜಾಗದಲ್ಲಿ ಮೊನ್ನೆ ಬಂದದ್ದು.
ಅಲ್ಲಿ ಬೆಕ್ಕಿತ್ತ ಇಲ್ಲ
ಹ್ಮ್ ಅಲ್ಲಿ ಬೆಕ್ಕು ಇತ್ತು, ಅದಕ್ಕೆ ಮುಖ ಮಾಡಿ ನಿಂತಿದೆ ಎರಡು. ಅದು ಹೊಡಿತಾ ಇತ್ತು.
ಬೆಕ್ಕು?
ಹಾ ಹಾ ಬೆಕ್ಕು ಹೊಡಿ ಹೊಡಿಲಿಲ್ಲ, ಕೈಯಲ್ಲಿ ಇದು ಮಾಡ್ತಾ ಇತ್ತು.
ಹಾ, ಯಾರು ಬೆಕ್ಕು ಅದಕ್ಕೆ? ಹಾ, ಇಲ್ಲಿ ಕಚ್ಚಿದೇನು
ಹ್ಮ್
ಗೊತ್ತೇ ಇಲ್ಲ, ನಮಗೆ ಬಂದದೇ ಗೊತ್ತಾಗುದಿಲ್ಲ ಅಂತ ಅದು.
ಹ್ಮ್ ಹೋಯ್ತು ನೋಡಿ, ಇಲ್ಲಿ ನೋಡಿ, ಓ ಅಲ್ಲಿ ಅಲ್ಲಿ ಹಾ ಅಲ್ಲಿ ಇಡಿಗೆ ಹೋಯ್ತು.
ಎಲ್ಲ ಈಗ ಎಲ್ಲಿಂಟು ಹೋಗ್ತಾ ಉಂಟಾ? ಹಾ ಹಾ, ನಂಗೆ ಇದ್ಲಿ ಕಾಣುದಿಲ್ಲ.
ನಾವು ನೋಡಿ ಇಲ್ಲಿ ಕೂತ್ಕೊಳ್ಳೋದು ನೋಡಿ, ಯಾವಾಗಲೂ ಇಲ್ಲಿ ಕೂತ್ಕೊಂಡು. ಅದು ಯಾವ್ದ್ರೊಳಗೆ ಹೋಗ್ತಾ ಉಂಟು?
ಎಲ್ಲಿ ಉಂಟು ನಂಗೆ ಕಾಣುದಿಲ್ಲ ಈಗ. ಅದರಲ್ಲಿ ಹೋಗ್ತಾ ಉಂಟಾ?
ಬೀಲದೊಳಗೆಯಾ ಹೋಯ್ತದು? ಮಣ್ಣಿನೊಳಗೆಯಾ?
ಎಲ್ಲಿ ಎಲ್ಲಿಂದ ಹೋಯ್ತು?
ಇದು ಇದು ಇಲ್ಲಿ ಒಂದು ಮಣ್ಣುಂಟಲ್ಲ, ಅದರೊಳಗೆ ಆದಾಗೆ ಕಾಣ್ತಾ ಉಂಟು.
ಅಲ್ಲಿ ಹೋಯ್ತಾ? ಅದೇ ಇದು
ಇಲ್ಲಿ ಸರಿ ಮೊಬೈಲಲ್ಲಿ ಗೊತ್ತದೆ, ಅಲ್ಲಿ ಎಲ್ಲಿ ಅಂತ ಗೊತ್ತಾಗೋದಿಲ್ಲ. ಅದು ಇಲ್ಲ, ಅದು ಇದಾ ಅಂತ, ಮೇಲೆ ಇದು ಉಂಟಾ ಅಂತ, ಮೇಲೆ ಮೇಲೆ ಸ್ಟೆಪ್ ರೀತಿಯಲ್ಲಿ ಉಂಟು, ಅದರ ಒಳಗೆ ಹೋಯ್ತಾ ಅಂತಲ್ಲ.
ಓಪನ್ ಉಂಟೇನು? ಹಾಂ ಹಾಂ, ನನಗೆ ಕಾಣುದಿಲ್ಲ ಅದು ಈಗ.
ನೋಡಿ, ಹಾವು ಹೋದ ನಂತರ ಇದನ್ನೆಲ್ಲ ಒಳಗೆ ಹಾಕಿದ್ದು ಬೆಕ್ಕನ್ನೆಲ್ಲ. ಇದು ನೋಡಿ ನಾಲಿಗೆ ಹೊರಗೆ ಹಾಕಿದೆ ಒಂದು ಬೆಕ್ಕು. ಹಾ ಎಲ್ಲ ಇದನ್ನು ನಾವು ಒಳಗೆ ಹಾಕಿದೆ ನೋಡಿ. ಇಲ್ಲೊಂದು ಇಲ್ಲೊಂದು ಮಲಗಿದೆ, ಇಲ್ಲಿ ಎರಡು ಮಲಗಿದೆ. ಎಲ್ಲ ಆರು ಬೆಕ್ಕನ್ನು ಸಹ ಒಳಗೆ ಹಾಕಿದ್ದೇವೆ. ಅದು ಹೋಗಿ ಆಗಿದೆ ಹಾವು, ಅದು ಸ್ವಲ್ಪ ಹೊತ್ತು ಮತ್ತೆ ಬಿಡುದು.
ಅಲ್ಲಿ ನೋಡಿ ಯಾವಿದ್ದದ್ದು ಹೂ ಅಲ್ಲಿ ಬುಡದಲ್ಲಿ ಈಗ ಹೋಯ್ತು.
ಇಲ್ಲಿತ್ತು ನೋಡಿ, ಈಗ ಹೋಗಿದೆ. ಇಲ್ಲಿತ್ತು, ಇಲ್ಲಿ.
ಈ ಬೆಕ್ಕು ಅಲ್ಲಿ ಹೊಡೆಯುದು.
ಹ್ಮ್. ಈ ಬೆಕ್ಕು ನೋಡಿದ್ರಲ್ಲ ಹೇಗಿತ್ತು ಹಾವು ಅಂತೇಳಿ.
ಹ್ಮ್
ಈ ಬಡ್ಡ ಬೆಕ್ಕು ಇದು ನೋಡಿ, ಇದು ಈ ವೈಟ್ ಇದು.
ಓಯ್ ಬಡ್ಡ ಬೆಕ್ಕು.
ಆ, ಈ ಬೆಕ್ಕು ಹೀಗೆ ಮಾಡ್ತಾ ಉಂಟು. ನಾನು ನೋಡಿದ್ದು ಫಸ್ಟ್ ಹಾವಿಗೆ ಹೀಗೆ ಹೀಗೆ ಮಾಡ್ತಾ ಉಂಟು ಕೈಯಲ್ಲಿ ಹೊಡಿಲಿಕ್ಕೆ ಟ್ರೈ ಮಾಡುದು. ನಾನು ಒಳಗೆ ಮನೆಯೊಳಗಿದ್ದಲ್ಲಿ ಬೆಕ್ಕು ಎಂತದ ಬರ ಬರ ಮಾಡಿತ್ತು ಅಂತ ಹೇಳಿ ಬಂದದ್ದು. ಆಗ ಎಲ್ಲ ಬೆಕ್ಕುಗಳು ಇಲ್ಲಿ ಉಂಟು. ಈ ಒಂದು ಐದು ನಿಮಿಷದಲ್ಲಿ ಉಂಟಲ್ಲ ಒಂದು ಮಾರಣ ಹೋಮವೇ ಆಗ್ತಿತ್ತು ಬೆಕ್ಕಿದ್ದು.
ಅದೆಲ್ಲರೂ ಕಚ್ಚಿದ್ರೆ ಅದು ಹೀಗೆ ಮಾಡಿ ನಿಂತಿದೆ ಹೀಗೆ, ಈ ಬೆಕ್ಕು ಈಗ ಹೊಡಿತಾ ಉಂಟು.
ಒಂದೊಂದಕ್ಕೆ ಕಚ್ಚಿ, ಹಾ ಅದು ಕಚ್ಚಿದ್ರೆ ಹೌದು, ಹಾ ಕಾ ಇದು ಅದು ಕಚ್ಚಿದ್ರೆ ತಕ್ಷಣ ಸಾಯ್ತಾರಲ್ಲ ನಾಗರ ಹಾವು.
ಸಾಯ್ತಾರೆ ಹಾಗೆ, ಮನುಷ್ಯರು ಸಾಯ್ತಾರೆ.
ಹೌದು.
ಎಷ್ಟು ಜನ ಸತ್ತಿದ್ದಾರೆ ಅದು ಅದು ಕಚ್ಚಿ.
ಮತ್ತೆ ಹ್ಮ್ ಮತ್ತೆ ಅವತ್ತೊಂದ್ಸಲ ಹಾಗೆ ಇಲ್ಲಿ ಒಂದು ಹುಡುಗ ಮತ್ತು ಹುಡುಗಿ ಇದು ಅಂತೆ ನಾಗರಹಾವು, ಗಂಡು ಹೆಣ್ಣು ನಾಗರ ನಾಗರಹಾವು ಇಲ್ಲಿತ್ತು.
ಇತ್ತು, ಎರಡಿತ್ತು.
ಅದನ್ನು ಹಿಡಿಸ್ಲಿಕ್ಕೆ ತರಿಸಿದ್ದು,
ಅದನ್ನ ಇಡಿ
ಇಲ್ಲಿಕ್ಕೆ ಹಿಡಿಲಿಕ್ಕೆ ಹಿಡಿಯವರನ್ನು ಕರೆಸಿದ್ದು. ಅವರು ಬಂದು ಹಿಡಿಸಿದ್ರು, ಹಿಡ್ದ್ರು ಹಿಡಿದ್ರು. ಆದ್ರೆ ಎಂತ ಗೊತ್ತುಂಟು ಅವ್ರು ಹೇಳಿದ್ದು, ಅದು ಜ ಹೀಗೆ ಹೆಡೆ ಬಿಚ್ಚಿ ನಿನ್ ನಿಲ್ತದಲ್ಲ ಆ ರೀತಿ ಅದಕ್ಕೆ ನಿಲ್ಲಿಸಿ ಮತ್ತೆ ಅವರು ಅದಕ್ಕೆ ಗೋಣಿ ಹಾಕಿದ್ದು.
ಗೋಣಿಯ ಒಳಗೆ ಹಾಕಿ ಮತ್ತೆ ದೂರ ತಗೊಂಡು ಹೋದದ್ದು.
ಹ್ಮ್ ಅದವರು ಹೀಗೆ ನಿಲ್ಲಿಸಿದ್ರು, ಎಂತ ಹೆಡೆ ಬಿಚ್ಚಿ ಬಿಚ್ಚಿಸಿ ನಿಲ್ಲಿಸಿದ್ರು. ಹಾಗೆ ನಿಂತ್ರೆ ಮಾತ್ರ ಅದು ಎಂತ ಹೇಳಿದವರು, ಕೋಪ ಕಡಿಮೆ
ಅದಕ್ಕೆ ಕೋಪ ಇಲ್ಲ ಅಂತ ಹೇಳಿದ್ರು. ಕೋಪ ಹೋದ ನಂತರ ಅದನ್ನು ಗೋಣಿ ಚೀಲದ ಮೇಲೆ ಹಾಕಿದ್ರು.
ಹಾಕಿದಂತೆ ಹಾಗೆ ಹೇಳಿದ್ರು. ಅದು ಯಾರಿಗಾದ್ರೂ ಗೊತ್ತುಂಟಾ ಎಂತ ಹಾವಿನ ಬಗ್ಗೆ ಗೊತ್ತಿದ್ರೆ ಹೇಳಿ. ಹೆಡೆ ಬಿಚ್ಚಿ ನಿಂತ್ರೆ ಅದು ಖುಷಿಯ ಖುಷಿಯಿಂದ ಹೆಡೆ ಬಿಚ್ಚುದಾ ಅಥವಾ ಕೋಪದಿಂದವ?
ಕೋಪದಿಂದ ಅಲ್ಲ, ಖುಷಿಯಿಂದ ಅಂತ ಹೇಳಿದ್ರು ಅವರು.
ಅವರು ಹಾವು ಹಿಡಿಯೋರು ಹಾಗೆ ಹೇಳಿದ್ರು, ಅದಕ್ಕೆ ಕೋಪ ಕಡಿಮೆ ಆಗ್ತದೆ ಹೆಡೆ ಬಿಚ್ಚಿದ್ರೆ, ಹಾಗೆ ನಾವು ಅದನ್ನು ತೆಗೆದು ಅದಕ್ಕೆ ಹಾಕುದಂತ ಹೇಳಿ.
ಅವರಿಗೆ ಖುಷಿ ಆಯ್ತು. ಮತ್ತೆ ಗೋಣಿಯೊಳಗೆ ಹಾಕುದಂತ. ಇಲ್ಲದೆ ಹಾಕ್ಲಿಲ್ಲ ಅವರು.
ಹಾ ಹಾಗೆ ಹಾಕ್ಲಿಲ್ಲ.
ಹೀಗೆ ಇರುವಾಗ ಹಾಕ್ಲೇ ಇಲ್ಲ ಗೋಣಿಯೊಳಗೆ. ಹೀಗೆ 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 ಮಾಡಿ ಮಾಡಿ ಅವರು ಬಾಲವನ್ನು ಹಿಡಿದು ಮತ್ತೆ ಹೀಗೆ ಮಾಡಿದ್ದದು.
ಹಾ ಕೋಣಿಗೆ ಹಾಕಿದ್ದು.
ಮತ್ತೆ ಗೋಣಿಯೊಳಗೆ ಹಾಕಿದ್ರು.
ಆ, ಹಾಗೆ ಇದು ಈಗ ನೋಡಿ ಅದಕ್ಕೆ ಖುಷಿ ಆದ್ರೆ ಇದು ಬೆಕ್ಕಿಗೆ, ಬೆಕ್ಕನ್ನು ನೋಡಿ ಖುಷಿ ಆಯ್ತು ಅದಕ್ಕೆ.
ಎಂತ ಗೊತ್ತಿಲ್ಲ, ಬೆಕ್ಕು ಇಲ್ಲ, ಬೆಕ್ಕು ಸ್ವಲ್ಪ ಅಲ್ಲಿ ಇಷ್ಟು ಗ್ಯಾಪ್, ಸ್ವಲ್ಪ ಇಷ್ಟೇ ಗ್ಯಾಪ್ ಇದ್ದದ್ದು. ಬೆಕ್ಕು ಇಲ್ಲಿ ಉಂಟು, ಅದು ಹಾವು ಇಲ್ಲಿ ಉಂಟು, ಹೀಗೆ ಮಾಡ್ತಾ ಉಂಟು.
ಹಾ ಹೌದು, ಅದ್ರದ್ದು ಆ, ಖುಷಿಯಿಂದ ಹೆಡೆ ಬಿಚ್ಚಿದೆ ಅಂತ ಅದು ಗೊತ್ತಿಲ್ಲ. ಬೆಕ್ಕ ನೋಡಿ ನಿಜವಾಗಿ ಅದು ಖುಷಿ ಆಗ್ಲಿಕ್ಕಿಲ್ಲ, ಕೋಪ ಬರ್ಬೋದು ಅಂತ ಅನಿಸ್ತದೆ.
ಕೋಪ ಬರ್ಲಿಕ್ಕೆ ಬೆಕ್ಕು ಅದನ್ನು ಮುಟ್ಲಿಲ್ಲ ಅಲ್ಲ, ದೂರ ಇದ್ದಾಗ ಮಾಡುದು ಬೆಕ್ಕು.
ಆ, ಅಲ್ಲ ಅದು ಹೆಡೆ ಬಿಚ್ಚಿದ್ರೆ ಅದು ಮುಟ್ಲೇಬೇಕಲ್ಲ.
ಹೌದು, ಅಲ್ಲ ಅಲ್ಲ, ಅದು ಹೀಗೆ ಮಾಡಿ ನಿಂತದ್ದು ಮಾತ್ರ.
ಹಾ ಅದು ಎಂತಾದ್ರೂ ಸ್ವಲ್ಪ ಫಸ್ಟಿಗೆ ಮುಟ್ಟಿರ್ಬೋದು.
ಅದು ಅದು ಮುಟ್ಟಿದ್ರೆ ಕಚ್ಚಿದೆ, ಅದು ಮುಟ್ಲಿಲ್ಲ ಅದಕ್ಕೆ.
ಹಾ ಹಾಗೆ ಇಲ್ಲಿ ಹೆಚ್ಚಾಗಿ ಹಾವು ಬರ್ತಾ ಇರ್ತದೆ. ಮತ್ತೆ ಈಗ ನೋಡಿದ್ರಲ್ಲ ಒಯ್ದು ಈಗ ಬಂದದ್ದು ಇಲ್ಲಿ, ಅದದು ಅಲ್ಲಿಂದ ಹಾವು ಸುಮಾರು ಹಾವು ಬರುದು. ಇದು ನಾಗರ ಹಾವು ಮಾತ್ರ ಅಲ್ಲ, ಕೇರೆ ಹಾವು, ಬೇರೆ ಬೇರೆ ಹಾವು ಅದೇ ದಾರಿಯಿಂದ ಬರ್ತದೆ. ಎಷ್ಟು ಹಾವು ಬರುದು. ಮತ್ತೆ ಆ, ನಾವೆಂತ ಮಾಡಬಾರ್ದು ಅದಕ್ಕೆ. ಹಾವು ಹಾಗೆ ಯಾವುದೇ ಒಂದು ಪ್ರಾಣಿಗೆ ನಾವೆಂತಾದ್ರೂ ಮಾಡಿದ್ರೆ ಮಾತ್ರ ಅದು ನಮ್ಗೆ ಉಪದ್ರ ವಾಪಸ್ ಮಾಡ್ತದೆ, ಇಲ್ಲದಿದ್ದರೆ ತನ್ನಷ್ಟೇ ಹೋಗ್ತದೆ. ಹಾವು ಹಾವು ನೋಡಿ ಅದು ಹೋಯ್ತಾ ತನ್ನಷ್ಟಕ್ಕೆ ಹೋಯ್ತು. ಹಾಗೆ ಎಲ್ಲ ಹಾವುಗಳನ್ನು ಹಾಗೆ ಎಂತ ಮಾಡುದಿಲ್ಲ. ಇಲ್ಲಿ ಭಾರಿ ವಿಚಿತ್ರ ವಿಚಿತ್ರ ಬರುದು ಎಲ್ಲ. ಅದಕ್ಕಂತಲೇ ಬೆಕ್ಕುಗಳು ಹಿಡಿಲಿಕ್ಕೆ ಹಿಡ್ದು ಎಂತಾದ್ರೂ ಆಗದಿದ್ದು ಪುಣ್ಯ ಅಂದ್ರು ಎಲ್ಲ ಸಾಯ್ತಿತ್ತು ಇವತ್ತು ಬೆಕ್ಕು.
ಹೌದು, ಎಲ್ಲ ಸಾಯ್ತಿತ್ತು ಕಚ್ಚಿದ್ದು ಕಚ್ಚಿ.
ಒಂದಾಗುವಾಗ ಒಂದು ಹೋಗ್ತಿತ್ತು, ಸಾಯ್ತಿತ್ತು. ಹಾಗೆಲ್ಲ ನಾಗರ ಹಾವಿನ ವಿಷಯ ಭಾರಿ ಚಂದ ಹೆಡೆ ಬಿಚ್ಚಿತಲ್ಲ, ಚಂದ ಮಾಡಿ ಹೀಗೆ. ಹಾಗೆ ಆ
ಮತ್ತೊಂದು ಇಲ್ಲಿ ಇದುಂಟು ಮೊಟ್ಟೆ, ಇದರದ್ದು ಹಲ್ಲಿದ್ದು ಮೊಟ್ಟೆ ಇಲ್ಲಿ ಗೋಡೆಯಲ್ಲಿ
ಉಂಟಾ? ಹಾ ತೋರಿಸುವ ನೋಡಿ. ಹಲ್ಲಿದು ಮೊಟ್ಟೆ ಕಾಣ್ತಾ ಉಂಟಾ ನೋಡಿ, ಇಲ್ಲಿ ನೋಡಿ, ಇದು ಹಲ್ಲಿಯ ಮೊಟ್ಟೆ ನೋಡಿ.
ಗೋಡೆಯಲ್ಲಿ ಅದು ಇಡುದು ಮೊಟ್ಟೆ.
ಹ್ಮ್ ಗೋಡೆಯಲ್ಲೇ ಇಡುದು ಈ ರೀತಿ ನೋಡಿ.
ಎರಡು ಮೊಟ್ಟೆ ಇತ್ತು ಇಲ್ಲಿ. ಎಂತ ಒಂದು ಪ್ಲಾಸ್ಟಿಕ್ ಎಂತದಿತ್ತು, ಈಗ ತೆಗ್ದದಷ್ಟೇ.
ಅದನ್ನು ತೆಗ್ದೇನೆ ಅದನ್ನೀಗ. ಅಲ್ಲಿ ಮೊಟ್ಟೆ ಇತ್ತು.
ಆದ್ರೆ ನೋಡಿ ಈ ರೀತಿ ಇರ್ತದೆ ಹಲ್ಲಿಯ ಮೊಟ್ಟೆ ಇದು. ತೆಗಿವಲ್ಲ, ಯಾಕೆ ಗೊತ್ತುಂಟ? ಮತ್ತೆ ಅದು ಜಾಸ್ತಿ ಆಗ್ತದೆ. ಅಲ್ಲಿ ಹಲ್ಲಿಯ ಸಂತಾನ ಇರಬಾರ್ದು ಇಲ್ಲಿ, ಅದಕ್ಕೆ ತೆಗೆಯೋದು. ಹೇಗೆ ಈಗ ಬೀಳ್ಬೋದಾ ಈಚೆ?
ಬೀಳಲಿಕ್ಕಿಲ್ಲ, ಅದು ಭಾರ ಇಲ್ಲ.
ಹ್ಮ್ ಕೆಳಗೆ ಬಿದ್ದರೆ ಬೆಕ್ಕುಗಳು
ಅದೇ.
ಎಂತ ಬರುದು ಸಹ ಇಲ್ಲ.
ಗಟ್ಟಿ ಉಂಟದು.
ಹ್ಮ್ ಹಾ ಬಂತು, ಹೊಡಿತು.
ಬೇ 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 ಬೇ.
ರಕ್ತ ಎಂತದು ರಕ್ತ?
ಅದು ಹಾಗೆ ಅಂತ.
ಇದು ಮನೆಯ ಹಿಂದೆ, ಮನೆ ಹಿಂದೆ ಒಂದು ಪ್ಲಾಸ್ಟಿಕ್ ಇತ್ತು, ಹಾಗೆ ಇಲ್ಲಿ ಹಲ್ಲಿದ್ದು ಇದಾಗಿತ್ತು ಸಂತಾನ. ಅದನ್ನು ತೆಗೆಯುವುದೇ ಒಳ್ಳೇದು. ಎಲ್ಲಿ ಹಲ್ಲಿದ್ರು ಅದನ್ನು ಓಡಿಸಿ ಸಾಯಿಸಲಿಕ್ಕುಂಟು ನಾವು. ಮತ್ತೆ ಬೆಕ್ಕುಗಳುಂಟಲ್ಲ, ಅದೇ ಸಾಕು. ಬೆಕ್ಕುಗಳಿದ್ರೆ ಅದೇ ಓಡಿಸ್ತದೆ.
ಅದು ಹಿಂದಿನ ಸೈಡ್ ಹಾಗೆ, ಅದಕ್ಕೆ ಸಾರಣೆ ಮಾಡಲಿಲ್ಲಲ್ಲ.
ಹ್ಮ್ ಹಾಗೆ ಅಲ್ಲಿ ಕೂತ್ಕೊಂಡದ್ದು. ಇನ್ನು ಮೆಣಸು ಉಂಟಲ್ಲ, ಬಜ್ಜಿ ಮೆಣಸನ್ನು ಇನ್ನು ಫ್ರೈ ಮಾಡಬೇಕು. ಫ್ರೈ ಮಾಡಿ ಊಟ ಮಾಡುದು. ನಮಗೆ ದಾಲ್ ಸಾರು ಇತ್ತು ನಿನ್ನೆದು, ಅದನ್ನೇ ಮತ್ತೆ ಊಟ ಮಾಡುದೆ. ಹಾಗೆ ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.